ಹರಿಹರ ನಗರದಲ್ಲಿ ಇಂದು ಸಂವಿಧಾನ ಸಂರಕ್ಷಣೆ ಪಡೆ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಈ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನ ದಾವಣಗೆರೆ ಜಿಲ್ಲೆಯ ವಕೀಲರು, ಸಮಾಜ ಸೇವಕರು, ಸಮಾಜ ಚಿಂತಕರು ಅನೀಶ್ ಪಾಷಾರವರು ವಹಿಸಿದ್ರು. ಏಪ್ರಿಲ್ ಇಪ್ಪತ್ತಾರರಂದು ರಾಜ್ಯದ ಹೃದಯ ಭಾಗವಾದ ದಾವಣಗೆರೆ ನಗರದಲ್ಲಿ ಸಂವಿಧಾನ ಸಂರಕ್ಷಣೆ ಪಡೆ ವತಿಯಿಂದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪೂರ್ವಭಾವಿ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ್ರು. ಈ ಒಂದು ಸಭೆಯಲ್ಲಿ ತಾಲೂಕಿನ ರೈತ ಮುಖಂಡರು, ಸಮಾಜ ಸೇವಕರು, ಅಹಿಂದವಾದಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲಾ ಮುಖಂಡರು ಮಾತನಾಡಿ ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ವರದಿ S M Zakir, A B News Kannada, Harihara.
Lawyers ಅವರು ಬರೀ ಅವ್ರ ಕೇಸ್ ನೋಡ್ಕೊಂಡು ಹೋದ್ರೆ ಸಾಕು. ಬರೀ ರವಿಯಣ್ಣ ಸರ್ ಅವರೊಂದು ಐವತ್ತು ವರ್ಷ ಕೇಸ್ ನೋಡ್ಕೊಂಡು ಹೋದ್ರೆ ಸಾಕು. ಮತ್ತು ಇನ್ನು ಉಳಿದ್ರೆ ಎಲ್ಲರೂ ಕೂಡ ಅನುಕೂಲಸ್ಥರು ಬೇಕಾದಷ್ಟು ಜನ ಇರ್ತಾರೆ. ಆದರೆ ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆಯದನ್ನು ಬಯಸ್ಬೇಕು, ಒಂದು ಒಳ್ಳೆಯ ದಾರಿಯಲ್ಲಿ ಯುವಕರನ್ನಾಗಲಿ ಯಾವುದನ್ನಾಗಲಿ ಒಂದು ದಾರಿ ಒಳಗೆ ತರಬೇಕು ಅನ್ನೋ ದೃಷ್ಟಿಯಿಂದ ಅವರಾಗಲಿ ನೀವಾಗಲಿ ಎಲ್ಲರೂ ಕೂಡ ಇವತ್ತು ಒಗ್ಗೂಡಿ ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀರಿ. ಅದೇ ರೀತಿಯಾಗಿ ನಿಮ್ಮ ಎಲ್ಲರ ಒಂದು ಶ್ರಮಕ್ಕೆ ನಾವೆಲ್ಲರೂ ಕೂಡ ನಾವು ಡಿ ಎಸ್ ಎಸ್ನ ಇಲ್ಲಿಯ ತಾಲೂಕು ಹರಿಹರ ತಾಲೂಕು ಡಿ ಎಸ್ ಎಸ್ ಎಲ್ಲ ಸ್ನೇಹಿತರ ಜೊತೆಗೆ ನಾವೆಲ್ಲ ಮಾತಾಡಿ ಇಪ್ಪತ್ತಾರನೇ ತಾರೀಕಿಗೆ ನಾವು ಸಾಗರೋಪಾದಿಯಾಗಿ ನಾವು ಅಲ್ಲಿಗೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ ಅಂತಂದು ನಾನು ಇವತ್ತು ಹೇಳ್ತಾ ಇದ್ದೇನೆ. ಇನ್ನೊಂದು ನಾನು ಸಂಜೆ ಮಾತಾಡೋಕ್ಕೆ ಕಾರಣ ಅದೊಂದು.
ಇಲ್ಲಿ ಎಲ್ಲರೂ ಇದ್ದಾರೆ. ಈ ದೇಶದಲ್ಲಿ ನಾವೆಲ್ಲರೂ ಇದ್ದೀವಿ, ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲರೂ ಸುಖವಾಗಿದ್ದೀವಿ ನಾವು. ಈಗ ಸುಮ್ಮನೆ ನಮ್ಮಲ್ಲಿ ವೈಮನಸ್ಸು ಉಂಟು ಮಾಡಿ ನಮ್ಮನ್ನು ಒಂದು ತಪ್ಪು ಇದಕ್ಕೆ ತಗೊಂಡು ಹೋಗ್ತಾರೆ ಅಂತ ಅದನ್ನು ನಿಲ್ಲಿಸಲಿಕ್ಕೆ ಒಂದು ಇಪ್ಪತ್ತಾರನೇ ತಾರೀಕು, ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯ ಮಟ್ಟದ ಒಂದು ಸಮಾವೇಶ. ಅದರಲ್ಲಿ ಏನು ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ಏನು ವಾದ ಇದೆ, ಆ ವಾದದ ವಿರುದ್ಧ ಒಂದು ರಾಜ್ಯದಿಂದ ಎಲ್ಲ ಕಡೆಯಿಂದ ಜನ ಬರ್ತಿದ್ದಾರೆ. ಹತ್ತು ಸಾವಿರ ಜನ ಸೇರಿಸಬೇಕು ಅನ್ನೋ ಉದ್ದೇಶ ಒಂದಿದೆ. ಎಲ್ಲ ತಾಲೂಕುಗಳಿಂದ ಕನಿಷ್ಠ ಇನ್ನೂರು ಇನ್ನೂರು ಜನ ಬರಬೇಕು ಅಂತೇಳಿ.
ಈ ಎಪ್ಪತ್ತೈದು ವರ್ಷದ ಸಂವಿಧಾನ ಇವತ್ತಿ ಮಟ್ಟಕ್ಕೆ ಜನ ಬರೋದು ಕಂಡ್ರೆ ಇದನ್ನು ಸಹಿಸ್ಕೊಳ್ಳದೆ ಇರ್ತಕ್ಕಂಥ ಮನುವಾದಿಗಳು ಇವತ್ತು ಈ ಸಂವಿಧಾನವನ್ನು ತೆಗೆದಾಕಿ ಪುನಃ ಮನುಷ್ಯರು ಮನುಷ್ಯಾಸ್ತ್ರವನ್ನು ಬರೆಯೋದಕ್ಕೆ ಸಿದ್ಧತೆಯೂ ಮಾಡ್ಕೊಂಬಿಟ್ಟಿದ್ದಾರೆ. ಮೊನ್ನೆ ಬೇರೆ ಕಾಲೇಜಿನಲ್ಲಿ ಮೊನ್ನೆ ಐನೂರ ಐವತ್ತೊಂದು ಪುಟ ಮನುಷ್ಯಾಸ್ತ್ರವನ್ನು ಬರೆದು ಸರ್ಕಾರದ ಕಡೆ ಮುಗಿಸಿದಾರೆ ಅವರು, ಕೇಂದ್ರ ಸರ್ಕಾರದ ಕಡೆ. ಅವ್ರಿಗೇನು ಯಾಕೆ ಅವ್ರು ಎಂದೂ ಈ ಶೂದ್ರನ್ನ ಸಹಿಸೇ ಇಲ್ಲ. ಅವರು ಶೂದ್ರ ಅಂದ್ರೆ ಎಲ್ಲರೂ ಬಂದ್ರು ಮತ್ತೆ ಇದ್ರಾಗೆ ಅವನು ದಲಿತರು ಬೇರೆ, ಹಿಂದುಳಿದನ್ ಬೇರೆ, ಅಲ್ಪಸಂಖ್ಯಾತ ಬೇರೆ, ಲಿಂಗಾಯತರು ಬೇರೆ, ಒಕ್ಕಲಿಗರು ಬೇರೆ ಅಲ್ಲ, ಇದ್ರಾಗ ಎಲ್ಲರೂ ಅದಾರ. ಇದ್ರಾಗ ಶೂದ್ರ ಅಂದರೆ ಮತ್ತೆ ಶೂದ್ರ ಅಂದ್ರೆ ಮತ್ತಿನ್ಯಾರು ಅಲ್ಲ, ಇಡೀ ಬ್ರಾಹ್ಮಣರು, ಕ್ಷತ್ರಿಯರು, ವೈಷ್ಣವ ಮೂವರು ಬಿಟ್ಟರೆ ಹದಿನೈದು ಪರ್ಸೆಂಟ್ ಅವ್ರು ಬಿಟ್ಟರೆ ಎಂಬತ್ತೈದು ಪರ್ಸೆಂಟ್ರು ಶೂದ್ರೇ. ಈ ದೇಶದಲ್ಲಿ ದುಡಿಯೋ ವರ್ಗ ಇರ್ಬೋದು, ಕೂಲಿ ಮಾಡೋ ವರ್ಗ ಇರ್ಬೋದು, ಎಲ್ಲರೂ ಇರ್ಬೋದು, ಅದ್ರಾಗ ಎಲ್ಲರೂ ಇದ್ದಾರೆ.
ಎಲ್ಲರೂ ದೇಶದಲ್ಲಿ ಯಾವ ಕಾಲಘಟ್ಟದಲ್ಲಿ ಇದ್ದೀವಿ ಅಂತ ಹೇಳೋದು ತಮಗೆಲ್ರಿಗೂ ಗೊತ್ತಿದೆ. ಒಂದು ಕಾಲದಲ್ಲಿ ಹೋರಾಟಗಳು ನಮ್ಮ ಭಾರತ ದೇಶದಲ್ಲಿ ಬಹಳ ಪವರ್ಫುಲ್ ಆಗಿತ್ತು. ಡಿ ಎಸ್ ಎಸ್ ಸಂಘಟನೆ ಒಂದು ಸಣ್ಣ ಸಂಘಟನೆ ಬೆಳೀತಾ ಇರಬೇಕಾದ್ರೆ ಆ ಒಂದು ಸಣ್ಣ ಸಂಘಟನೆ ಒಂದು ಹೋರಾಟ ಮಾಡ್ತದಂದ್ರೆ ಸರ್ಕಾರ ನಡೀತಾ ಇತ್ತು. ರೈತ ಸಂಘಟನೆ ಮಾತಾಡ್ತದೆ ಅಂತ ಹೇಳಿದ ತಕ್ಷಣ ಸರ್ಕಾರ ಬಾಯಿ ಮುಚ್ಕೊಂಡು ಇಮಿಡಿಯೇಟ್ ಆಗಿ ಅವ್ರು ಹೇಳುವಂತ ಕೆಲಸಗಳನ್ನ ಮಾಡ್ತಾ ಇತ್ತು. ಆದ್ರೆ ಬರ್ತಾ ಬರ್ತಾ ಏನ್ ಮಾಡಿಬಿಟ್ರು, ಈ ಸರ್ಕಾರದ ಏನು ಅಧಿಕಾರದಲ್ಲಿ ಬರಬೇಕು ಅಂತ ಹೇಳಿ ಏನು ಪ್ಲಾನ್ ಮಾಡ್ಕೊಂಡಿದ್ರಲ್ಲ, ಅವರು ಏನ್ ಮಾಡಿಬಿಟ್ರು, ಬರ್ತಾ ಬರ್ತಾ ಒಂದು ಪ್ಲಾನ್ ಮಾಡಿದ್ರು. ಸಂಘಟನೆಗಳನ್ನ ಹೇಗೆ ಹೊಡಿಬೇಕು, ಹೋರಾಟಗಳನ್ನು ಹೇಗೆ ಹತ್ತಿಕ್ಬೇಕು, ಇವರನ್ನು ಹೇಗೆ ಕಂಟ್ರೋಲಿಗೆ ತಗೋಬೇಕು ಅಂತ ಹೇಳುವಂತ ಒಂದು ಪ್ಲಾನ್. ಅದು ಮಾಡ್ತಾ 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 ಹೋರಾಟಗಳನ್ನ ನಿರಂತರವಾಗಿ ವೀಕ್ ಮಾಡಿದ್ರು. ಈ ಒಂದು.
ಹೋಗೋದ್ರ ಅವಶ್ಯಕತೆ ಇದೆ. ಸಂವಿಧಾನ ಇವತ್ತು ಅಪಾಯದ ಅಂಚಿನಲ್ಲಿ. ಎಪ್ಪತ್ತೈದು ವರ್ಷ ಈ ಮನುವಾದಿಗಳು ಈ ಸಂವಿಧಾನ ತಡ್ಕೊಳಕ್ಕಾಗಿಲ್ಲ ಅವ್ರಿಗೆ. ಇವತ್ತು ಒಬ್ಬ ರೈತರು ತಗೊಳ್ಳಿ, ನಮಗೆ ಗೊತ್ತಿದ್ದಾಗೆ ಒಂದು ಎಕರೆಗೆ ಆರು ಚೀಲ, ಐದು ಚೀಲ ಜೋಳ, ರಾಗಿ, ಭತ್ತ ಇವನ್ನೆಲ್ಲ ಬಿತ್ತೋ ಬಿತ್ತುತ್ತಿದ್ವು ಭತ್ತ ಅವಾಗ. ನಾವು ಕೂಡ ನಮ್ದು ಎಷ್ಟು ನೀರಿನೆಲ್ಲ ಗದ್ದಿತ್ತಲ್ಲಿ ಭತ್ತ ಬಿತ್ತಿದ್ವಿ ಒಂದೊಂದು ಕಾಲ ಎಕರೆಗೆ. ಫಾರಂ ಭತ್ತ ಬಿತ್ತೋದು, ಒಳ್ಳುಡಿಯೋದು, ಅದು ಚೆಂಡು ಕೀಳೋದು. ರಾಗಿ ಬಿತ್ತಿದ್ರೆ ಮೂರು ನಾಲ್ಕು ಚೀಲ, ಐದು ಚೀಲ, ಜೋಳ ಬಿತ್ತಿದ್ರು ಐದು ಚೀಲ ಬೆಳೀತು. ಇವತ್ತು ಈ ದೇಶದಲ್ಲಿ ರೈತರಿಗೆ.
ಸೃಷ್ಟಿ ಮಾಡ್ತಕ್ಕಂಥ ಸರ್ಕಾರಕ್ಕೆ ನಾವು ಇವತ್ತು ಒಳಗಾಗಿದ್ದೇವೆ ಅನ್ನೋಂಥದ್ದನ್ನು ನಾವು ನೆನ್ಪು ಮಾಡ್ಕೋಬೇಕು. ಇದು ಉತ್ತರ ಭಾರತದಲ್ಲಿ ಸಂವಿಧಾನಕ್ಕೆ ಅಥವಾ ಅಂಬೇಡ್ಕರ್ ಅವರಿಗೆ ಅಪಚಾರ ಆಗಿದ್ದಾಗ ದೊಡ್ಡ ಪ್ರಮಾಣದ ಹೋರಾಟಗಳಾಗ್ತದವು. ದಕ್ಷಿಣ ಭಾರತದಲ್ಲಿ ಇಂಥ ಒಂದು ಆ ಮಟ್ಟದ ಹೋರಾಟವನ್ನು ನೆನಪು ಮಾಡ್ಕೋಬೇಕಾದ್ರೆ ಇವತ್ತು ನಾವು ಇಲ್ಲಿ ಏನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬರ್ತಕ್ಕಂಥ ಮೇಧಾ ಪಾಟ್ಕರ್ನಂಥವ್ರು ಬಹಳ ಪ್ರಸಿದ್ಧ ಹೋರಾಟಗಾರರು, ಪರಿಸರ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ.